Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 114. ಇಂದಿನ ಸಂಚಿಕೆಯಲ್ಲಿ ಸುಧಾ ಅವರಿಗೆ ತಮ್ಮ ಮಗನ ಮನಸ್ಸು ತಿಳಿದ್ರಿಂದ, ಹೌದು ಕಣೋ ಗೊತ್ತಾಯ್ತು ಎಂದು, ನೀನು ಕೆಳಗಿನ ರೂಮ್ನಲ್ಲಿ ಇರು ನಿಮ್ಮ ಅಪ್ಪನ ಜೊತೆ ಎಂದರೆ ರಮೇಶ್ ಅವರು ನಕ್ರೆ ಆದಿ ಅಮ್ಮ ಎಂದ ಮುದ್ದು ಮುಖ ಮಾಡಿ. ಯಮುನಾ ರಾಘವ ನಗುತ್ತಾ, ನಿನ್ನಿಷ್ಟ ಕಣಪ್ಪ, ನಿಮಗೆ ನಾವು ಡಿಸ್ಟರ್ಬ್ ಮಾಡಲ್ಲ ಎಂದರು. ಆದಿ ತನ್ನ ಮಗುನ ಸಾಫ್ಟ್ ಬೆಡ್ ಮೇಲೆ ಮಲಗಿಸಿ ಒಮ್ಮೆ ಕಣ್ಣು ತುಂಬ ತನ್ನ ಮಗನನ್ನು ನೋಡಿ, ಇವನು ನಮ್ಮಿಬ್ಬರ ಕನಸು ಎಂದು ಆದ್ಯ ಇಂದೊಮ್ಮೆ ಆದಿ ನನ್ನ ಮೆಡಿಕಲ್ ಸ್ಕಿಲ್ ಮತ್ತು ನಿನ್ನ ಮಾರ್ಷಲ್ ಎರಡು ಕಲಿಸೋಣ ನಮಗುಟ್ಟುವ ಮಗುಗೆ ಎಂದಿದ್ದು ನೆನೆದ. ಬಟ್ ಆದಿಗೆ ಗಂಡು ಮಗು ಮೊದಲಾಗಬೇಕು ಎನ್ನುವ ಹಂಬಲ ಇತ್ತು. ಕಾರಣ ತನ್ನ ಕೆಲಸ ಮುಂದೆ ತನ್ನ ಮಗ ನೋಡ್ಕೊಳ್ಬೇಕು ಎನ್ನುವುದು ಅವನಾಸೆ ಈಗ ನೆರವೇರಿದೆ. ಬಟ್ ಮುಂದೆ ಮಾತ್ರ ಮುದ್ದು ಮಗಳು ಬೇಕು ಎನ್ನುವ ಆಸೆ ತುಂಬಾ ಇತ್ತು. ಆದ್ಯ ಆದಿ ಅಂದ್ಲು ಅವನನ್ನು ಡಿಸ್ಟರ್ಬ್ ಮಾಡುವಂತೆ. ಆದಿ ಅವಳ ಕಡೆ ತಿರುಗಿ ನೋಡಿ, are you okay ಎಂದ. ಆದ್ಯ ಎಸ್ ಎಂದವಳು, ಏನು ಥಿಂಕ್ ಮಾಡ್ತಿದ್ಯಾ ನಾನು ಹಿಂದೆ ಹೇಳಿದ ಮಾತಿನ ಬಗ್ಗೆ ಎಂದಳು ನಗುತ್ತಾ. ಆದಿ ಹ್ಞೂ ಎಂದು ಹೇಗೆ ಕಂಡಿಡಿದೆ ಎಂದ. ಆದ್ಯ, ನನ್ನ ಆದಿ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಿದ್ದೇನೆ ಅನ್ನೋದು ನನಗೆ ಗೊತ್ತಾಗಲ್ವಾ? ನಮ್ಮ ಲೈಫ್ನಲ್ಲಿ ನಿಜಕ್ಕೂ ಈಗ ಎಲ್ಲ ಕಂಪ್ಲೀಟ್ ಆಯಿತು ಅಲ್ವಾ ಆದಿ ಎಂದ್ಲು ನಗುತ್ತಾ. ವಾಸ್ತವ. ಆದಿ ತನ್ನ ತುಟಿ ಕೊಂಕಿಸಿ ನಗುತ್ತಾ, ಮನದಲ್ಲೇ ಅಲ್ಲ ಆದ್ಯ, ನನ್ನ ಮನಸ್ಸು ಗೊತ್ತಾಗುತ್ತೆ ಅಂದ್ಯಲ್ಲ, ಇದೇನಾ ನೀನು ತಿಳ್ಕೊಂಡಿರೋದು? ಇದೇನಾ ನನ್ನ ಪ್ರೀತಿನ ಅರ್ಥ ಮಾಡ್ಕೊಂಡಿರೋದು? ನನ್ನ ಜೀವನದಲ್ಲಿ ನಿನಗೆ ಮಗುಗೆ ಅದೆಷ್ಟು ಇಂಪಾರ್ಟೆಂಟ್ ಕೊಟ್ಟಿದ್ದೆ ಅನ್ನೋದನ್ನು ಕೂತು ಯೋಚಿಸಿ ನೋಡು. ಈ ಬದುಕಲ್ಲಿ ನಿಮಗಿಂತ ಕೆಲಸಕ್ಕೆ ಒತ್ತು ಕೊಟ್ಟಿಲ್ಲ. ನನ್ನ ಬಳಿ ಸಹಾಯ ಅಂತ ಬಂದವರನ್ನು ಯಾರನ್ನೂ ಬರಿಗೈನಲ್ಲಿ ಕಳಿಸಿಲ್ಲ ಈ ಹೀಕೆ. ನನ್ನ ಹೋರಾಟದಲ್ಲೂ ಜೊತೆ ಇರ್ತೇನೆ ಎಂದವಳಿಗೆ ಈಗ ಅದೇ ಇಷ್ಟ ಇಲ್ಲ. ನನ್ನ ಮಗ ನನ್ನ ಥರ ಆಗಬೇಕು, 3 ವರ್ಷದಿಂದನೇ ಮಾರ್ಷಲ್ಗೆ ತಗೋಬೇಕು, ಅವನು ಈ ಆದಿನ ಮೀರಿಸೋ ಮಗ ಆಗಬೇಕು ಎಂದೆಲ್ಲ ಅದೆಷ್ಟು ಕನಸು ಕಟ್ಟಿದ್ದೆ. ನಮ್ಮಿಬ್ಬರ ಜೀವನದ ಆದರ್ಶ ಮತ್ತು ನಮ್ಮ ಶಕ್ತಿನ ಅವನಿಗಾಗಿ ಧಾರೆ ಎರಿಬೇಕು ಎಂದೆಲ್ಲ ಮಾತಾಡ್ತಿದ್ವಿ. ಬಟ್ ಎಂದವನು ನಿಟ್ಟುಸಿರು ಬಿಟ್ಟು, ಈ ಹಾದಿ ಯಾವತ್ತೂ ಬೇರೆಯವರಿಗೆ ಮಾತ್ರ ಆಸರೆ ಆಗಿಲ್ಲ. ಊರನ್ನು ಕಾಯೋ ದೊರೆಗೆ ತನ್ನ ಮನೆ ಬಗ್ಗೆ ಕಾಳಜಿ ಇರಲ್ವಾ? ದೊರೆ ಕಣ್ಣು ಶತ್ರು ಮೇಲೆ ಇದ್ರೂ ಒಂದು ಕಣ್ಣು ಮಾತ್ರ ತನ್ನ ಫ್ಯಾಮಿಲಿ, ತನ್ನ ಸುತ್ತ ಇದ್ದವರ ಮೇಲೆ ಇರುತ್ತೆ ಅನ್ನೋದು ಮರೆತೇ ಅಲ್ಲ ಎಂದುಕೊಂಡವನು ತನ್ನ ಮಗನ ಮುಖ ನೆನೆದು, ಸಾರಿ ಮಗನೇ, ನಿನ್ನ ಅಮ್ಮನಿಗೆ ನಾನು ಬೇಡ, ಹಾಗಂತ ನಿನ್ನ ಅವಳಿಂದ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವಳಿಗೆ ನೀನೇ ಆಸರೆ ಎಂದವನ ಆಲೋಚನೆ ಮುರಿಯುವಂತೆ ಜಟ್ ಬಂದು ನಿಂತಿತು. ಆದಿ ಕೆಳಗಿಳಿದು ಸೀದಾ ಕಾರ್ ಹತ್ತಿದವನು ಮನೆಗೋದ. ಅಲ್ಲಿ ಸುಧಾ ಅವರು ಇವನ ದಾರಿಗಾಗೆ ಕಾದಿದ್ರು. ಆದಿ, ಅಮ್ಮ ಊಟ ಮಾಡಿದ್ರಾ ಎಂದ. ಸುಧಾ ಅವರು, ನೀನು ಬರ್ತೀಯ ಅಂತ ಗೊತ್ತಿದ್ರು ಅದೇಗೆ ಊಟ ಮಾಡಲಿ ಪುಟ್ಟ ಎಂದವರು ರೀ ಎಂದರು. ಮಹಡಿ ಮೇಲೆ ರೂಮ್ನಿಂದ ರಮೇಶ್ ಹೊರಗೆ ಬಂದವರು ಮೆಟ್ಟಿಲಿಳಿದು ಬಂದೆ ಬಂದೆ ಎಂದು ಡೈನಿಂಗ್ ಟೇಬಲ್ ಬಳಿ ಬಂದು, ಈಗ ಬಂದ ಆದಿ ಎಂದು ಮಾತಾಡಿಸಿ ಅವನು ಮುಖದ ಮೇಲಿರುವ ನೋವನ್ನು ನೋಡಿ, ಹೋಗಿ ಫ್ರೆಶ್ ಆಗಿ ಬಾ, ಜೊತೆಲಿ ಊಟ ಮಾಡೋಣ ಎಂದರು. ಆದಿ ಬಾರದ ನಗು ಚೆಲ್ಲಿ, ಹಾ ಅಪ್ಪ ಎಂದವನು ಸೀದಾ ತನ್ನ ರೂಮ್ಗೆ ಹೋದವನು ಡೋರ್ ಹಾಕಿ ಕಬೋರ್ಡ್ ತೆಗೆದವನ ಮನಸ್ಸು ರಾಡಿಯಾಗಿತ್ತು. ಆ ಕಬೋರ್ಡ್ನಲ್ಲಿ ಇದ್ದ ಒಂದು ಬಟನ್ ಪ್ರೆಸ್ ಮಾಡ್ದ. ಆ ಕಬೋರ್ಡ್ ಡೋರ್ ಒಮ್ಮೆಲೆ ತಿರ್ಗಾ ಮುರ್ಗಾ ಹಾಗೆ ಒಂದು ಡಾರ್ಕ್ ರೂಮ್ ಕಂಡಿತು. ಆದಿ ಆ ರೂಮ್ಗೆ ಎಂಟರ್ ಆದವನು ಲೈಟ್ಸ್ ಆನ್ ಮಾಡ್ದ. ಆ ರೂಮ್ ಪೂರ್ತಿ ಬರೀ ತನ್ನ ತನ್ನ ಹೆಂಡತಿ ಮತ್ತು ಮಗು ಫೋಟೋಸ್ ತುಂಬಿವೆ. ಮುದ್ದಾಗಿ ಮಗು ಥರ ಫೋಸ್ ಕೊಟ್ಟಿರೋ ಆದ್ಯ ಫೋಟೋ ನೋಡಿ ಒಮ್ಮೆ ಅದರ ಮೇಲೆ ಕೈ ಆಡಿಸಿ, ನಿನಗೆ ಯಾವತ್ತೇ ನಾನು ಅರ್ಥ ಆಗೋದು ಎಂದ ಬೇಸರದಲ್ಲೇ. ಅವನ ಮನಸ್ಸು ರಾಡಿಯಾಗಿತ್ತು ಮಗ ಹೆಂಡತಿ ಮಧ್ಯೆ. ಈಗ ಮತ್ತೊಮ್ಮೆ ತನ್ನದೇ ರಕ್ತದ ಕರುಳು ಬಳ್ಳಿ ಭೂಮಿಗೆ ಬರೋಕೆ ಕಾಯ್ತಿದೆ ಅನ್ನೋದನ್ನು ನೆನೆದು ಅದೆಷ್ಟು ನೋವು ಮಾಡ್ತಿದ್ಯಾ ಆದ್ಯ, ನಾನು ಯಾವತ್ತೂ ನಿನಗೆ ಮೋಸ ಮಾಡಿಲ್ಲ ಕಣೆ, ಆದರೆ ನೀನು ನಾನು ತಂದೆ ಹಾಕ್ತಿದ್ದೀನಿ ಅನ್ನೋದನ್ನು ಮುಚ್ಚಿಟ್ಟು ಅದೆಷ್ಟು ಹಠ ಸಾಧಿಸ್ತಿದ್ಯಾ. ಪ್ರೀತಿ ಪ್ರೀತಿ ಅಂತ ನನ್ನ ಇನ್ನೆಷ್ಟು ನೋವು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಯಾ ಎಂದವನು ನನ್ನ ಲೈಫ್ನಲ್ಲಿ ಆ ಭೀಷ್ಮನ ಥರ ನೆಮ್ಮದಿ ಅನ್ನೋದೇ ಇಲ್ಲ ಅನಿಸುತ್ತೆ ಎಂದುಕೊಂಡವನಿಗೆ ತುಸು ನೆಮ್ಮದಿ ಬೇಕಿತ್ತು. ಅಷ್ಟೊತ್ತಿಗೆ ಸುಧಾ ಅವರು ಹಾದಿ ಹಾದಿ ಎಂದು ಡೋರ್ ಬಡಿದು ಕರೆದರು. ಆದಿ ವಾಸ್ತವಕ್ಕೆ ಬಂದವನಂತೆ ತನ್ನ ಮುಖಾನ ಒರೆಸ್ಕೊಂಡು, 5 ನಿಮಿಷ ಬಂದೆ ಅಮ್ಮ ಎಂದು ವಾಶ್ರೂಮ್ಗೆ ಹೋಗಿ ಬೇಗ ಬೇಗ ಫ್ರೆಶ್ ಆಗಿ ಹೊರಬಂದ. ಅವನಿಗಾಗಿ ಇರುವ ಜೀವಗಳು ಅಂದರೆ ಅವನ ತಂದೆ ತಾಯಿ. ಯಾರೇ ಬಿಟ್ಟೋದ್ರೂ ತಮ್ಮ ಮಗನ ಜೊತೆ ನಿಂತು ಅವನ ಮುಖದಲ್ಲಿ ನಗು ತೋರಿಸೋಕೆ ಸಾಕಷ್ಟು ಪ್ರಯತ್ನ ಮಾಡಿದರು. ಸುಧಾ ಅವರು ಬಾ ಹಾದಿ ಎಂದು ಗಂಡ ಮಗನಿಗೆ ಊಟ ಬಡಿಸಿ, ಯಾಕೋ ಇಷ್ಟು ಸಪ್ಪಾಗಿದ್ದೀಯಾ ಎಂದರು ಮಗನ ತಲೆ ಸವರಿ. ಆದಿ, ಹಾಗೇನಿಲ್ಲ ಅಮ್ಮ ಎಂದು ತನ್ನ ತಾಯಿ ಬೇಸರದ ಮುಖ ನೋಡಿ ಸ್ವಲ್ಪ ಕೆಲಸದ ಒತ್ತಡ ಎಂದು ಊಟ ಮುಂದುವರಿಸ್ದ. ರಮೇಶ್, ಆದಿ ಇಂಡಿಯಾಗೆ ಹೋಗಿ ಬರೋಣ ಬರ್ತೀಯಾ ಎಂದರು ಊಟ ಮಾಡುತ್ತಾ. ಆದಿ, ಯಾಕಪ್ಪ ಈಗ ಎಂದ. ಸುಧಾ ಅವರು, ಆದಿ ಅದು ಸಮರ್ಥ ಮಗಳ ಶಾಸ್ತ್ರ ಇದೆಯಂತೆ, ನಾವೇ ಇಲ್ಲ ಅಂದರೆ ಹೇಗೆ ಎಂದರು. ಆದಿ ಹೋ ಎಂದು ಸಹನಾ ಈ ಹಿಂದೆ ಸಮರ್ಥ ಮಗಳು ದೊಡ್ಡವಳಾದ ಬಗ್ಗೆ ಹೇಳಿದ್ಲು. ಆದಿ ಆಗಲೇ ಬರ್ತೀನಿ ಎಂದಿದ್ದ. ಬಟ್ ಸಹನಾ ಈಗ ಬೇಡ, ಶಾಸ್ತ್ರ ಮಾಡುವಾಗ ಬಾ ಅಣ್ಣ ಎಂದಿದ್ಲು. ಅದನ್ನು ನೆನೆದು ದಿನಗಳು ಉರುಳೋದೇ ಗೊತ್ತಾಗಲ್ಲ ಅಮ್ಮ ಎಂದವನು, ಸರಿ ಹೋಗೋಣ ಅಮ್ಮ, ಅಲ್ಲಿ ವ್ಯವಸ್ಥೆ ಎಲ್ಲ ಸುಮಂತ್ಗೆ ಹೇಳಿದ್ದೀನಿ ಎಂದ. ರಮೇಶ್ ವೈಭವ್ ಮತ್ತು ರಾಜ್ ನೋಡ್ಕೊಂಡಿದ್ದಾರೆ, ಮೊನ್ನೆನೇ ಹೇಳಿದ್ರು ನೀನು ಎಲ್ಲೋ ಕೆಲಸದ ಮೇಲೆ ಹೋಗಿದ್ದಲ್ಲ ಅದಕ್ಕೆ ಎಂದರು. ಆದಿ ಓಕೆ ಅಪ್ಪ ಎಂದು ಅಣ್ಣ ಹುಟ್ಟಿ ಬೆಳೆದ ಮನೆಯಲ್ಲೇ ನಡೆಯಲಿ, ಅವನ ಆತ್ಮಕ್ಕೂ ಶಾಂತಿ ಸಿಗುತ್ತೆ ಎಂದವನು ಊಟ ಮುಗಿಸಿ, ಅಮ್ಮ ಊಟ ಮಾಡಿ ಬೇಗ ಮಲಗಿ, ಬೆಳಿಗ್ಗೆ ಬೇಗ ಹೊರಡಬೇಕು, ಅಲ್ಲಿ ಕೆಲಸದ ಬಗ್ಗೆ ಯೋಚನೆ ಮಾಡಬೇಡಿ ಎಂದವನು ಸೀದಾ ರೂಮ್ ಸೇರಿ ಸುಮಂತ್ಗೆ ಏನೋ ಮೆಸೇಜ್ ಹಾಕಿ ಮಲಗ್ದ. ರಮೇಶ್, ಸುಧಾ ಮತ್ತು ಆದಿ ಮಾರನೇ ದಿನ ಇಂಡಿಯಾಗೆ ಹೊರಡ್ತಾರೆ. ಹೋಗುವಾಗ ರಮೇಶ್ ತನ್ನ ತಂಗಿ ಮತ್ತು ರಾಘವನ್ಗೆ ಹೇಳೋದು ಮರೆಯಲಿಲ್ಲ. ಇಲ್ಲಿ ಆದ್ಯ ಪ್ರೆಗ್ನೆಂಟ್ ಅನ್ನೋ ವಿಷಯ ರಮೇಶ್ ಅವ್ರಿಗೆ ಮೊದಲೇ ಗೊತ್ತಿತ್ತು. ಬಟ್ ಈ ವಿಷಯನ ಯಾರಿಗೂ ಹೇಳಿಲ್ಲ ಮನೆಯಲ್ಲಿ. ಇಂಡಿಯಾಗೆ ಬಂದವರನ್ನ ಸುಮಂತ್ ರಿಸೀವ್ ಮಾಡ್ದ. ಮೊದಲೇ ಸುಮಂತ್ಗೆ ಆದಿ ಎಂದರೆ ಪ್ರೀತಿ, ಗೌರವ ಜಾಸ್ತಿ. ಆದಿನ ನೋಡಿದ ತಕ್ಷಣ welcome boss ಎಂದ ನಗುತ್ತ. ಆದಿ, ಅಪ್ಪ ಅಮ್ಮ ಇಬ್ಬರು ನೀವು ಮನೆಗೆ ಹೋಗಿರಿ, ನಾನು ಸುರಭಿ ಕರ್ಕೊಂಡು ಬರ್ತೀನಿ ಎಂದವನು ವೈಭವ್ಗೆ ಬಂದ ಗೆಸ್ಟ್ಗೆ ಏನು ತೊಂದರೆ ಆಗದಂತೆ ನೋಡ್ಕೊಳ್ಳೋಕೆ ಹೇಳಿ ಎಂದವನು ಸುಮಂತ್ ಜೊತೆ ಕಾರು ಹೇರಿದ. ಆದಿ ಸೀಟ್ನಲ್ಲಿ ಕೂತು ಹೇಗಿದೆಯಾ ಸುಮಂತ್ ಎಂದನು. ಸುಮಂತ್ ಫೈನ್ ಬಾಸ್ ಎಂದವನು ಆದಿ ಮುಖದ ಹಿಂದಿದ್ದ ನೋವನ್ನು ನೋಡಿದ್ರೂ ಕೇಳುವ ಧೈರ್ಯ ಮಾಡಲಿಲ್ಲ. ಬಟ್ ಆದಿ ಖುಷಿಯಾಗಿ ತನ್ನ ಮನದಲ್ಲಿ ಇದ್ದ ನೋವನ್ನು ತನ್ನಲ್ಲೇ ಹೈಡ್ ಮಾಡಿದ್ದ. ಸುಮಂತ್, ನಮ್ಮ ಬಾಸ್ ಹೇಗಿದ್ರು, ಮದುವೆ ಆಗಿ ಪಾಪ ಹೀಗಾಗೋದ್ರು ಎಂದು ನಿಟ್ಟುಸಿರುಬಿಟ್ಟ. ಆದಿ ಸುಮಂತ್ ಆಲೋಚನೆಯಿಂದ ಹೊರಬರುವಂತೆ, ಸುಮಂತ್ ಮಾಸ್ಟರ್ ಬಂದಿದ್ದಾರಾ ಎಂದ. Sumanth, yes boss, Michael sir ಬಂದಿದ್ದಾರೆ, ಎಲ್ಲ ಅಯ್ಯರ್ ಬಂಗಲೆಯಲ್ಲೇ ಎಲ್ಲ ರೆಡಿ ಇದೆ ಎಂದ. ಆದಿ ಓಕೆ ಎಂದು ಸುಮ್ಮನೆ ರೋಡ್ ನೋಡುತ್ತಾ ಹೋಗುತ್ತಿದ್ದ. ಸುರಭಿನ ಆದಿ ಸಹನ ಮನೆಯಲ್ಲಿ ಬಿಟ್ಟಿದ್ದ. ಸೀದಾ ತನ್ನ ತಂಗಿ ನೋಡೋಕ್ಕೆ ಹೊರಟಿದ್ದ. ರಾಜ್ ಫ್ಯಾಮಿಲಿ ಆದಿನ ನೋಡಿ ಖುಷಿಯಾದರು. ಅವನ ಮತ್ತೆ ಆದ್ಯ ಮಧ್ಯೆ ಇರುವ ಬಿರುಕನ್ನ ಕೇಳುವ ಧೈರ್ಯ ಮಾಡಲಿಲ್ಲ. ಬಟ್ ಸಹನ ಮಾತ್ರ ಕಣ್ತುಂಬಿ ಅಣ್ಣ ಎಂದಳು. ಆದಿ ಹೇ ಎಂದು ತಂಗಿ ತಲೆ ಸವರಿ ಕಣ್ಣು ಒರೆಸಿ ಅಳ್ಬೇಡ ಎನ್ನುವಂತೆ ತಲೆ ಆಡಿಸಿ ಸುರಭಿ ಎಲ್ಲಿ ಎಂದ. ಅಷ್ಟೊತ್ತಿಗೆ ಚಿಕ್ಕಪ್ಪ ಎಂದು ಸುರಭಿ ನಗುತ್ತಾ ಬಂದು ಆದಿ ಕಾಲಿಗೆ ಬೀಳುವ ಹುಡುಗಿ ಕೈ ಹಿಡಿದು ಹೇ ಎಂದು ಅವಳ ತಲೆ ಸವರಿ ಗಾಡ್ ಬ್ಲೆಸ್ you ಎಂದು ತಲೆಗೆ ಮುತ್ತಿಟ್ಟು ಹೇಗಿದೆ ಮಗಳೇ ಎಂದ. ಸುರಭಿ ಸೂಪರ್ ಎಂದು ಅತ್ತೆ ಮಾವ ಚೆನ್ನಾಗಿ ನೋಡ್ಕೋತಿದ್ದಾರೆ ಎಂದಳು.
ಅಷ್ಟೊತ್ತಿಗೆ ರಾಜ್, ನಿಮ್ಮ ಮಗಳು ಇಲ್ಲಿ ತುಂಬ ಚೆನ್ನಾಗಿದ್ದಾಳೆ ಆದಿಯವರೇ ಎಂದರು. ಆದಿ, ನಿಮಗೆಲ್ಲ ಅದಕ್ಕೆ thanks ಹೇಳಬೇಕು ಎಂದವನು ಸುರಭಿ ಭುಜ ಬಳಸಿ ಸಹನಾ ಕಡೆ ತಿರುಗಿ, ಹೋಗೋಣ, ಅಮ್ಮ ಕಾಲ್ ಮಾಡಿದ್ರಾ ಎಂದ. ಸಹನಾ, ಹಾ ಅಣ್ಣ ಎಂದವಳು ತನ್ನ ಗಂಡನ ಕಡೆ ನೋಡಿ, ಎಲ್ಲ ರೆಡಿ ಇದ್ದಾರೆ ಅಲ್ವಾ ಎಂದರು. ರಾಜ್ ಎಸ್ ಎಂದ. ಎಲ್ಲರೂ ಈಗ ಅಯ್ಯರ್ ಬಂಗಲೆ ಕಡೆ ಹೊರಡ್ತಾರೆ. ಅಯ್ಯರ್ ಬಂಗಲೆ ಸುಂದರವಾಗಿ ಅಲಂಕಾರವಾಗಿತ್ತು. ಆದಿ ಒಂದು ಕ್ಷಣ ಆ ಬಂಗಲೆ ನೋಡಿ ತನ್ನ ಬಾಲ್ಯ ಹಾಗೆ ಸಮರ್ ಹೀಗೆ ನೆನಪುಗಳು ಒತ್ತರಿಸಿ ಬಂದವು. ಜೊತೆಗೆ ಆದ್ಯ ಮತ್ತೆ ತನ್ನ ಮದುವೆ ಆದ ಕ್ಷಣಗಳು ಮರುಕಳಿಸ್ತು. ಆದಿ ಸಾವರಿಸ್ಕೊಂಡು ಒಳಗೆ ಹೆಜ್ಜೆ ಇಟ್ಟ. ಅಲ್ಲಿ ಕೆಲಸದವರು ಆದಿನ ಮಾತಾಡ್ಸಿದ್ರು. ಜೊತೆಗೆ ಮೊದಲು ಆದ್ಯ ತನಗೆ ಅರಿವಿರದ ಒಬ್ಬ ಕೆಲಸದವನಿಗೆ ಟ್ರೀಟ್ಮೆಂಟ್ ಮಾಡಿರೋ ವ್ಯಕ್ತಿ ಬಂದು ಅವನ ಕಣ್ಣ ಮುಂದೆ ನಿಂತಾಗ ಯಾಕೋ ಆದಿಗೆ ತುಂಬ ಬೇಸರ ಆಯಿತು. ಆದ್ಯಾಳ ತರಲೆ ಮಾತುಗಳು ಜೊತೆಗೆ ಇಂಡಿಯಾದಲ್ಲಿ ಅವರಿಬ್ಬರ ನೆನಪುಗಳು ಸಾಕಷ್ಟಿದ್ದು. ಆದಿ ಒಂದೆರಡು ನಿಮಿಷ ಗಟ್ಟಿಯಾಗಿ ಕಣ್ಮುಚ್ಚಿ ನಿಂತವನ ಭುಜ ಹಿಡಿದು ಎಚ್ಚರಿಸಿದ್ದು ವೈಭವ್ ಕೈ. ಆದಿ ಕಣ್ಬಿಟ್ಟ. ವೈಭವ್ ಬೇಸರದಲ್ಲೇ, ಹೇ ಅಣ್ಣ ನೆನಪಾದ್ರಾ ಎಂದ ಬೇಸರದಲ್ಲೇ. ಬಟ್ ಆದಿಗೆ ನೆನಪಾಗಿದ್ದು ಬರೀ ಅಣ್ಣನ ನೆನಪಲ್ಲ, ತನ್ನ ಹೆಂಡತಿ ಕೂಡ ನೆನಪಾಗಿದ್ಲು. ಆದಿ ಹ್ಞೂ ಎಂದು ಕತ್ತಾಡಿಸಿ ಹೇಗಿದ್ಯಾ ಎಂದ ವೈಭವ್ನ ತಬ್ಬಿ. ವೈಭವ್ ಸೂಪರ್ ಎಂದವನು, ಹೇಗಿದ್ಯಾ ಸುರಭಿ ಪುಟ್ಟ ಎಂದ. ಸುರಭಿ ಚೆನ್ನಾಗಿದ್ದೀನಿ ಅಂಕಲ್ ಎಂದಳು. ವೈಭವ್ ಬಾ ಎಂದು ಕರೆದುಕೊಂಡು ಹೋಗುತ್ತಾ ಸಹನಾ ಮತ್ತೆ ರಾಜ್ ಮತ್ತವರ ಫ್ಯಾಮಿಲಿನೂ ಮಾತಾಡಿಸಿ ಒಳಗೆ ಕರ್ಕೊಂಡೋಗ್ತಾನೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.